ಉಳ್ಳಾಲ ರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ವತಿಯಿಂದ ತೊಕ್ಕೊಟ್ಟಿನ ಅಂಬೇಡ್ಕರ್ ಭವನದಲ್ಲಿ ಫೆಬ್ರವರಿ ಹದಿನಾಲ್ಕರಂದು ವೀರರಾಣಿ ಅಬ್ಬಕ್ಕ ಉತ್ಸವ ನಡೆಯಲಿದ್ದು, ಈ ಹಿನ್ನೆಲೆ ಉತ್ಸವದ ಕರಪತ್ರ ಬಿಡುಗಡೆಗೊಂಡಿದೆ. ಈ ಸಂದರ್ಭದಲ್ಲಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ದಿನಕರ್ ಉಳ್ಳಾಲ್ ಮಾತನಾಡಿ, ಫೆಬ್ರವರಿ ಹದಿನಾಲ್ಕರಂದು ವೀರರಾಣಿ ಅಬ್ಬಕ್ಕ ಉತ್ಸವದ ಅಧ್ಯಕ್ಷತೆಯನ್ನ ಸ್ಪೀಕರ್ ಯುಟಿ ಖಾದರ್ ವಹಿಸಲಿದ್ದು, ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಪ್ರಶಸ್ತಿ ಪತ್ರವನ್ನು ವಿತರಿಸಲಿದ್ದು, ಮಾಜಿ ಸಿಎಂ ಡಿವಿ ಸದಾನಂದ ಗೌಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಮಿತಿಯ ಸ್ವಾಗತಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಕೆ ಜಯರಾಮ್ ಶೆಟ್ಟಿ ಇವರನ್ನ ಗೌರವಿಸಿ ಸನ್ಮಾನಿಸಲಾಗುವುದೆಂದು ವಿವರಿಸಿದರು.
ಈ ಕಾರ್ಯಕ್ರಮದ ಆ, ಕರಪತ್ರದಲ್ಲಿ ನೀವು ವಿಶೇಷವಾಗಿ ನೀವು ನೋಡ್ಕೊಳ್ತಾ ಇದ್ದೀರಿ, ನಮ್ಮ ಸ್ಥಾ- ಸ್ಥಾಪಕ ಅಧ್ಯಕ್ಷರಾದ ಜಯರಾಮ್ ಶೆಟ್ಟಿ ಅವರ ಎಂಬತ್ತನೇ ವಾರ್ಷಿಕ ಹುಟ್ಟುಹಬ್ಬದ ವಾರ್ಷಿಕದ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ವಿಶೇಷವಾಗಿ ಸದಾನಂದ ಗೌಡರು, ನಮ್ಮ ಮಾಜಿ ಮುಖ್ಯಮಂತ್ರಿಯವರು, ಕೇಂದ್ರ ಸಚಿವರು, ಮಾಜಿ ಕೇಂದ್ರ ಸಚಿವರು ಇವತ್ತು ಈ ಕಾರ್ಯಕ್ರಮಕ್ಕೆ, ಹಬ್ಬಕ್ಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುವುದು ಆ, ಸನ್ಮಾನ್ಯ ಜಯರಾಮ್ ಶೆಟ್ಟಿಯವರ ಇಪ್- ಎಂಬತ್ತನೇ ವರ್ಷದ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆ, ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರಿದ್ದಾರೆ, ಆ, ಬ್ರಿಜೇಶ್ ಚೌಟ್ರು ಎಂ ಪಿ ಅವರು ಲೋಕಸಭಾ ಸದಸ್ಯರಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎಸ್ ಸಿ ಡಿ ಸಿ ಬ್ಯಾಂಕ್ನ ರಾಜೇಂದ್ರ ಕುಮಾರ್ ಅವರಿದ್ದಾರೆ. ನಮ್ಮ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಅನಿತಾ ಸುರೇಂದ್ರ ಕುಮಾರ್ ಅವರಿದ್ದಾರೆ, ಆಶಾ ಜ್ಯೋತಿರವರು ಕೂಡ ಇದ್ದಾರೆ. ಎಲ್ಲ ನಾವು ಊರಿನ ಗಣ್ಯ ವ್ಯಕ್ತಿಗಳನ್ನು ಕೂಡ ಆಯ್ಕೆ ಮಾಡಿದ್ದೇವೆ. ನಮ್ಮ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಎಲ್ಲ ವಿಶೇಷವಾದ ಕಾರ್ಯಕ್ರಮವನ್ನು, ಯಕ್ಷ ನೃತ್ಯ ಆಗಲಿ, ನೃತ್ಯ ಕಾರ್ಯಕ್ರಮ ಆಗಲಿ, ಹಲವಾರು ಕಾರ್ಯಕ್ರಮಗಳು ನಾವು ಆ- ಆ- ಹಮ್ಮಿಕೊಂಡಿದ್ದೇವೆ. ನಮ್ಮ ಊರಿನ ಪ್ರಮುಖ ಇಬ್ಬರು ಸದಸ್ಯರಾದ ಆ, ಸಾಯಿ ಗೀತರವರಿಗೆ ಪ್ರಶಸ್ತಿಯನ್ನು ಕೊಡಲಾಗಿದೆ. ಅದೇ ರೀತಿಯಲ್ಲಿ ನಮ್ಮ ಹಬ್ಬಕ್ಕ ಪ್ರಶಸ್ತಿಯನ್ನು ಇನ್ನೊಬ್ಬರು ರಾಜಶ್ರೀ ಅವರು, ನಮ್ಮ ಊರಿನ ಇಬ್ಬರು ಕೂಡ ನಮ್ಮ ಊರಿನವರೇ ಆಗಿದ್ದಾರೆ. ಎರಡು ಪ್ರಶಸ್ತಿಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ.
ಬಳಿಕ ಮಾಜಿ ಶಾಸಕರಾದ ಕೆ ಜಯರಾಮ್ ಶೆಟ್ಟಿ ಮಾತನಾಡ್ತಾ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೆದ ಗಾಂಧೀಜಿ ಹೋರಾಟಕ್ಕೂ ಮುನ್ನವೇ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಹೋರಾಟವನ್ನ ನಡೆಸಿದ್ದರು. ಅಬ್ಬಕ್ಕಳ ಕಾಲದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಒಗ್ಗಟ್ಟಿನಿಂದ ಬದುಕಿದ್ದರು. ಅದು ಉಳ್ಳಾಲದ ಸಂಸ್ಕೃತಿ ಮತ್ತು ಪರಂಪರೆಯ ಪ್ರತೀಕ ಅಂತ ಹೇಳಿದ್ರು.
ಈ ತಿಂಗಳ ಹದಿನಾಲ್ಕನೇ ತಾರೀಕಿಗೆ ಅಬ್ಬಕ್ಕ ಉತ್ಸವವನ್ನು ಉಳ್ಳಾಲದಲ್ಲಿ, ಉಳ್ಳಾಲದ ತೊಕ್ಕೊಟ್ಟಿನಲ್ಲಿ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಾವು ಅಬ್ಬಕ್ಕ ಉತ್ಸವವನ್ನು ಪ್ರಾರಂಭ ಮಾಡಿದೆವು. ತುಳು ಸಾಹಿತ್ಯ ಅಕಾಡೆಮಿಯವರು ತೊಕ್ಕೊಟ್ಟು ಹೋಟೆಲ್ ಬೃಂದಾವನದಲ್ಲಿ ಒಂದು ಸಭೆಯನ್ನು ಕರೆದು, ಆವಾಗ ನಾನು ಶಾಸಕನಾಗಿದ್ದೆ, ನನ್ನನ್ನು ಬರಲಿಕ್ಕೆ ಒತ್ತಾಯ ಮಾಡಿದರು. ಹಾಗೆ ನಾನು ಹೋಗಿದ್ದೆ. ಆವಾಗ ಅವರು ಅಬ್ಬಕ್ಕಳ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟರು. ರಾಣಿ ಅಬ್ಬಕ್ಕ ಈ ದೇಶದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅದು ಏನೇ ಆಗಿರ್ಬೋದು, ಅಥವಾ ಮಹಾತ್ಮ ಗಾಂಧಿಯವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಾಡಿದಂಥ ಹೋರಾಟಗಳು, ಇದೆಲ್ಲವನ್ನು ಪೋರ್ಚುಗೀಸರ ವಿರುದ್ಧ ಐನೂರು ವರ್ಷಗಳ ಹಿಂದೆ ಅಬ್ಬಕ್ಕ ಮಾಡಿದ್ದಳು. ನಮಗೆ ಸ್ವಾತಂತ್ರ್ಯ ಹೋರಾಟ ಅದು ಬೇರೆ, ನಾವು ಇಡೀ ದೇಶ ಒಂದಾಗಿದೆ ಅದು ಬೇರೆ. ಆದರೆ ಪೋರ್ಚುಗೀಸರು ಕರಾವಳಿಯಲ್ಲಿ ಮುಖ ಸಮುದ್ರದ ಮುಖಾಂತರ ಇಲ್ಲಿ ಬಂದು ಉಳ್ಳಾಲವನ್ನು ಆಕ್ರಮಿಸಿ ಅಲ್ಲಿಂದ ಬೇರೆ ಬೇರೆ ಪ್ರದೇಶಗಳನ್ನು ಸ್ವಾಧೀನಪಡಿಸಿಕೊಂಡಾಗ ಅಬ್ಬಕ್ಕ ಅವರನ್ನು ಹೊಡೆದೋಡಿಸ್ಲಿಕ್ಕಂಥ ತಂತ್ರಗಾರಿಕೆಯಲ್ಲಿ ಏನು ಪೋರ್ಚುಗೀಸರ ಮಳಿಗೆಗಳಿವೆ, ಅದಕ್ಕೆ ನಮ್ಮ ಊರಿನಿಂದ ಯಾವುದೇ ಕೃಷಿ ಉತ್ಪನ್ನಗಳನ್ನು ಅಥವಾ ವ್ಯವಸ್ಥೆಗಳನ್ನು ಹಾಕಬಾರದು, ಮತ್ತು ಅವರ ಮಳಿಗೆಗಳಿಂದ ಯಾವುದನ್ನು ತಗೊಳ್ಳಬಾರದು ಎಂಬ ಹಕ್ಕೊತ್ತಾಯವನ್ನು ಮಂಡಿಸಿದರು. ಅದನ್ನೇ ಮಹಾತ್ಮ ಗಾಂಧಿಯವರು ಸಾವಿರದ ಒಂಬೈನೂರ ಇಪ್ಪತ್ತ ಇಪ್ಪತ್ತರಲ್ಲಿ ಇದನ್ನು ಜಾರಿಗೆ ತಂದಿದ್ದರು. ಅದರ ಮುಖಾಂತರ ಬ್ರಿಟಿಷರನ್ನು ಹೊಡೆದೋಡಿಸಲಿಕ್ಕೆ ಆಗಿತ್ತು. ಆದರೆ ನಾವು ಹೆಮ್ಮೆಯಿಂದ ಅಬ್ಬಕ್ಕಳನ್ನು ನೆನೆಸ್ತಾ ಇದ್ದೇವೆ. ಇವತ್ತು ನಮಗೆ ಪ್ರೇರಣಾ ಶಕ್ತಿ ರಾಣಿ ಅಬ್ಬಕ್ಕ.
ಇದೇ ವೇಳೆ ಉಳ್ಳಾಲ ಚೀರುಂಬ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಮಂಜಪ್ಪ ಕಾರ್ನವರ್ ಮಾತನಾಡಿದ್ದಾರೆ.
ಇನಿ ವಿಶೇಷವಾದ ಇನಿ ಅಕ್ಕ ಪನ್ಲಕನೆ ನಮಕ್ ಈ ಮನ್ನಡಿ ನಮ್ಮ ಇನಿ ಉಂತೋಡು ಇತ್ತಿಂದ ಆ ಅಬ್ಬಕ್ಕನ ಪ್ರೇರಣೆ ಮಾತ್ರ. ಆನಿ ಆರು ಮಲ್ತಿನ ತ್ಯಾಗ ಬಲಿದಾನದ ಈ ಕಾರ್ಯಡು ನಮ್ಮ ಇನಿ ಉಂತುದ ಈ ಉಳ್ಳಾಲದ ಈ ಮನ್ನಡು ನಮ್ಮ ಇತ್ತೆ ಪೂರೆಲ್ಲ ಖುಷಿಟು ಜೀವನ ಮಲ್ತೊಂದಲ್ಲ. ಒಂದುವೇ ಪ್ರತಿ ವರ್ಷಲ ಈ ಹಬ್ಬಕ್ಕ ಉತ್ಸವದ ಉತ್ಸವವನ್ನು ಬಾರಿ ವಿಜೃಂಭಣೆ ಪ್ರತಿ ಒಂಜಿ ಊರುಡ್ಲ ಮಲ್ತೊಂದು ಬೈದ ಮಲ್ತೊಂದು ಬೈದರು. ಇನ್ನಿತ್ತೆ ತೊಕ್ಕೋಟದ ಪರಿಸರದ ಹಬ್ಬಕ್ಕ ಉತ್ಸವವನ್ನು ಪದ್ನಾಲ್ಕು ತಾರೀಕಿಗೆ ಅಂಬೇಡ್ಕರ್ ಮೈದಾನ ಮಲ್ತಾರೆ. ನಮ್ಮ ತೀರ್ಮಾನ ಮಲ್ತಿಲಕನೆ ಎಲ್ಲಂಜಿ ಆಪನಂಚಿನ ಪೂರ ಕಾರ್ಯಗಳ ಆ ಅಪ್ಪೆ ಭಗವತಿನ ಪೂರ್ಣ ಅನುಗ್ರಹ ಉಪ್ಪಡು.
ಇನ್ನು ಈ ಕಾರ್ಯಕ್ರಮದಲ್ಲಿ ಸಮಿತಿ ಉಪಾಧ್ಯಕ್ಷರಾದ ದೇವಕಿ ಆರ್ ಉಳ್ಳಾಲ್, ಆಲಿಯಬ್ಬ, ಖಜಾಂಚಿ ಆನಂದ್ ಕೆ ಅಸೈಗೋಳಿ, ಧನಲಕ್ಷ್ಮಿ ಗಟ್ಟಿ ಉಪಸ್ಥಿತರಿದ್ದರು.